ಹಾಯ್, ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್. ವಿಂಟರ್ ಸೀಸನ್ ಅಲ್ವಾ, ಇವಾಗ ಅವರೆಕಾಯಿ ಮತ್ತು ತೊಗರಿಕಾಯಿ ಸೀಸನ್ನು ಜಾಸ್ತಿ. ಹಾಗಾಗಿ ನಾನು ನಿಮಗೆ ಒಂದು ಒಳ್ಳೆ ಸೂಪರ್ ಆಗಿರುವಂಥ ಅವರೆಕಾಯಿ ಗ್ರೇವಿನ ಮಾಡಿ ತೋರಿಸ್ತೇನೆ, ಸೆಮಿ ಗ್ರೇವಿ. ಚಪಾತಿ, ಪೂರಿ, ರೋಟಿ, ದೋಸೆ ಹಾಗೆ ರೈಸ್ ಜೊತೆಗೆ ಕೂಡ ನಾವು ತಿನ್ಬೋದು. ಹಾಗೆ ಈ ಟೈಮಲ್ಲಿ ನೋಡಿ, ವಿಂಟರ್ ಸೀಸನಲ್ಲಿ ಅವರೆಕಾಯಿ ಸೀಸನ್ನು ಜಾಸ್ತಿ, ಎಲ್ಲಿ ನೋಡಿದ್ರೂ ಅವರೆಕಾಯಿನೇ ಸಿಗುತ್ತೆ. ಅದಕ್ಕೋಸ್ಕರ ನಾವು ಈ ಟೈಮಲ್ಲಿ ಯಾವುದೇ ರೆಸಿಪಿ ಆಗಿರಲಿ ಮಾಡಿಕೊಂಡು ತಿನ್ನೋದ್ರಿಂದ ಬಾಡಿಗೆ ಒಳ್ಳೆಯದು. ಚಳಿ ಇರೋದ್ರಿಂದ ಇದು ಸ್ವಲ್ಪ ಅವರೆಕಾಯಿ ಹೀಟು ಬೆಚ್ಚಗಾಗಿರುತ್ತೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲರಿಗೂ thank you so much. ಎಲ್ಲರೂ ಕೂಡ ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ನನ್ನ ಚಾನಲ್ನ ನೋಡ್ತಾ ಇರಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡವರೆಲ್ಲರೂ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಅಂತಲೇ ತಿಳ್ಕೊಂಡಿದ್ದೇನೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ. ಒಂದು ಅರ್ಧ ಕೆ ಜಿ ಆಗೋಷ್ಟು ಅವರೆಕಾಳುಗಳನ್ನ ತೊಗೊಂಡಿದ್ದೇನೆ, ಹಸಿ ಅವರೆಕಾಳು. ಇದನ್ನು ಸಿಪ್ಪೆ ಬಿಡಿಸಿಟ್ಕೊಂಡಿದ್ದೇನೆ. ಇದನ್ನು ನಾನಿವಾಗ ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಮೂರು ವಿಸಲ್ ಮಾಡಿಸ್ಕೊತೇನೆ. ಬನ್ನಿ, ಇದನ್ನು ವಿಸಲ್ ಮಾಡಿಸ್ಕೊಂಡ್ಬಿಟ್ಟು ಇದಕ್ಕೆ ಅವರೆಕಾಳು ಗ್ರೇವಿಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಂಬರೋಣ. ಬನ್ನಿ, ನಾನು ಕಿಚನ್ ಕಡೆ ಹೋಗ್ತೇನೆ. ಈ ಅವರೆಕಾಳುಗಳನ್ನ ಚೆನ್ನಾಗಿ ಒಂದು ಟೂ ಟೈಮ್ಸ್ ತೊಳೆದು ಹಾಗೆ ಇದಕ್ಕೆ ನೀರು ಮತ್ತು ಉಪ್ಪನ್ನ ಬೆರೆಸ್ಬಿಟ್ಟು ಇವಾಗ ನಾನು ಮೂರು ವಿಸಲ್ನ ಬರ್ಸ್ಕೊಬರ್ತೇನೆ. ಸ್ಪೈಸಸ್ನ ತೊಗೊಂಡಿದ್ದೇನೆ. ಇದನ್ನು ನಾವು ಸ್ವಲ್ಪ ರೋಸ್ಟ್ ಮಾಡ್ಕೊಂಬಿಡೋಣ. ಇಲ್ಲಿ ನಾಲ್ಕು ಲವಂಗನ ತೊಗೊಂಡಿದ್ದೇನೆ, ಒಂದು ಏಲಕ್ಕಿ, ಹಾಗೆ ಕೂಡ ಸ್ವಲ್ಪ ಚಕ್ಕಿ. ಇಲ್ಲಿ ನೋಡಿ ಸ್ವಲ್ಪ ಕೊತ್ತಂಬರಿ ಬೀಜ, ಆಮೇಲೆ ಇಲ್ಲಿ ಒಂದು ಸ್ವಲ್ಪ ಅಂದರೆ ಸ್ವಲ್ಪನೇ ಸೊಂಕಾಳು ತೊಗೊಂಡಿದ್ದೇನೆ, ಸ್ವಲ್ಪ ಜೀರಿಗೆ. ಆಯಿಲ್ ಇಲ್ದೇ ಫ್ರೈ ಮಾಡ್ಕೊಂಬಿಡೋಣ. ಇದನ್ನು ಫ್ರೈ ಮಾಡ್ಕೊಂಡು ಪೇಸ್ಟ್ ಮಾಡ್ಕೋಬೇಕು. ಬೆಳ್ಳುಳ್ಳಿನ ತೊಗೊಂಡಿದ್ದೇನೆ, ಒಂದು ಮೂರು ಬೆಳ್ಳುಳ್ಳಿ ದಪ್ಪ ಸೈಜ್ದೆ, ಮೀಡಿಯಮ್ ಸೈಜ್ದು ಎರಡು ಆನಿಯನ್ನು, ಕೊತ್ತಂಬರಿ ಸೊಪ್ಪು, ಒಂದು ದಪ್ಪ ಸೈಜ್ದು ಮೂರು ಟೊಮೆಟೊ ತೊಗೊಂಡಿದ್ದೇನೆ, ನಾಟಿ ಟೊಮೆಟೊ. ಇದನ್ನು ನಾವು ಪೇಸ್ಟ್ ಮಾಡ್ಕೋಬೇಕು. ಸ್ವಲ್ಪ ಶುಂಠಿ, ಶುಂಠಿನೂ ಕೂಡ ಒಂದು ಸ್ವಲ್ಪ ತೊಗೊಂಡಿದ್ದೇನೆ. ಕರೆಕ್ಟಾಗಿ ಗೊತ್ತಾಗುತ್ತೆ, ಆವಾಗಲೇ ಗೊತ್ತಾಗಲಿಲ್ಲ. ಗ್ರೇವಿ ಥಿಕ್ನೆಸ್ ಆಗಿ ಬರಲಿ ಅಂತ ಸ್ವಲ್ಪ ಕಾಜುನ ತೊಗೊಂಡಿದ್ದೇನೆ. ಸ್ಪೈಸಸ್ಸು ನಿಮಗೆ ಆವಾಗಲೇ ಕಾಣಲಿಲ್ಲ ಅನಿಸುತ್ತೆ, ಇವಾಗ ನೋಡಿ ಗೊತ್ತಾಗುತ್ತೆ. ಇಲ್ಲಿ ಧನಿಯಾ ಇದೆ, ಇಲ್ಲಿ ಏಲಕ್ಕಿ, ಸ್ವಲ್ಪ ನಾಲ್ಕು ಮೆಣಸು, ಸ್ವಲ್ಪ ಚಕ್ಕೆ, ಒಂದು ನಾಲ್ಕು ಲವಂಗ ಇದೆ, ಹಾಗೆ ಕೂಡ ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಮಾತ್ರ ಸೊಂಪುಕಾಳು. ಇದನ್ನು ಲೋ ಫ್ಲೇಮಲ್ಲಿ ಫ್ರೈ ಮಾಡಿಕೊಂಡು ಸ್ಪೈಸಸ್ನ ಫ್ರೈ ಮಾಡ್ಕೊಳ್ಳೋಣ.
ಬ್ರೌನ್ ಕಲರ್ ಬಂದಿದೆ. ಇದನ್ನು ನಾವು ಇವಾಗ ತಕ್ಕೊಂಬಿಡೋಣ. ಬಿಸಿ ಆರಲಿ, ಆಮೇಲೆ ಇದನ್ನು ಮಿಕ್ಸಿಯಲ್ಲಿ ರುಬ್ಕೊಂಡ್ರೆ ಆಯ್ತು. ಎರಡು ಆನಿಯನ್ನ ತೊಗೊಂಡಿದ್ದೇನೆ. ಇದನ್ನು ಇವಾಗ ನಾನು ಪೇಸ್ಟ್ ಮಾಡ್ಕೊಂಬರ್ತೇನೆ. ಬನ್ನಿ, ಇದನ್ನು ಕಟ್ ಮಾಡ್ಕೊಂಬಿಟ್ಟು ಪೇಸ್ಟ್ ಮಾಡ್ಕೊಂಬರೋಣ. ಆನಿಯನ್ನ ಪೇಸ್ಟ್ ಮಾಡ್ಕೊಂಬಂದಾಯಿತು. ಇದನ್ನು ಇವಾಗ ನಾನು ಒಗ್ಗರಣೆಗೆ ಹಾಕ್ತೇನೆ. ಆಯಿಲ್ ಕೂಡ ಬಿಸಿಯಾಗಿದೆ. ಇದಕ್ಕೆ ಇವಾಗ ರುಬ್ಕೊಂಬಂದಿರುವಂಥ ಆನಿಯನ್ ಪೇಸ್ಟ್ನ ಹಾಕೊಂಬಿಡೋಣ. ಹಸಿ ವಾಸನೆ ಹೋಗೋವರೆಗೂ ಮಾಡ್ಕೊಂಡ್ರೆ ಆಯಿತು. ಅದಕ್ಕೆ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಟೊಮೆಟೊ ಕೂಡ ಕಟ್ ಮಾಡಿ ಇಟ್ಕೊಂಡಾಯಿತು. ಇದನ್ನು ಇವಾಗ ರುಬ್ಕೊಂಬರೋಣ. ನೈಸಾಗಿ ಪೇಸ್ಟ್ ಮಾಡ್ಕೊಂಬರ್ತೇನೆ. ಟೊಮೆಟೊ ಪೇಸ್ಟ್ ಕೂಡ ರೆಡಿ ಆಯಿತು. ಫ್ರೈ ಮಾಡ್ತಾ ಇರೋ ಆನಿಯನ್ಗೆ ಸೇರಿಸೋಣ. ಹಸಿ ವಾಸನೆ ಹೋಗಿದೆ. ಇವಾಗ ನಾನು ಇದಕ್ಕೆ ರುಬ್ಬಿರುವಂಥ ಟೊಮೆಟೊ ಪೇಸ್ಟ್ನ ಆ್ಯಡ್ ಮಾಡ್ತೇನೆ. ಅಷ್ಟೇ ಚೆನ್ನಾಗಿ ಫ್ರೈ ಆಗಲಿ, ಎಣ್ಣೆನ ಬಿಟ್ಕೊಳ್ಳಿ. ಆಮೇಲೆ ಮಿಕ್ಕಿರೋ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡ್ರಾಯಿತು. ನೋಡಿ, ಇವಾಗ ಇದು ಚೆನ್ನಾಗಿ ಫ್ರೈ ಆಗಿಬಿಟ್ಟು ಎಣ್ಣೆ ಬಿಡಬೇಕು. ಈಗ ಇದನ್ನು ನಾನು ಮುಚ್ಚಳ ಮುಚ್ಚಿ ಬೇಯಿಸ್ತೇನೆ. ಸ್ವಲ್ಪ ಸ್ಪೈಸಸ್ನ ರುಬ್ಕೊಂಬರೋಣ. ನೋಡಿ, ಚಕ್ಕೆ ಕೂಡ ಹಾಕ್ತಾಯಿದ್ದೇನೆ. ನೋಡಿ, ಇಲ್ಲಿ ಬೆಳ್ಳುಳ್ಳಿ ಕೂಡ ಬಿಡಿಸಿಟ್ಕೊಂಡಿದ್ದೆ, ಬೆಳ್ಳುಳ್ಳಿ ಕೂಡ ಹಾಕ್ತಾಯಿದ್ದೇನೆ. ಸ್ವಲ್ಪ ಶುಂಠಿ ಶುಂಠಿ ಕೂಡ ಇದೆ, ಕೊತ್ತಂಬರಿ ಸೊಪ್ಪು. ಇಷ್ಟನ್ನು ಚೆನ್ನಾಗಿ ನೈಸಾಗಿ ಪೇಸ್ಟ್ ಮಾಡ್ಕೊಂಬರೋಣ. ಪೇಸ್ಟ್ ಕೂಡ ರೆಡಿ ಆಯಿತು. ಇಲ್ಲಿ ನೋಡಿ, ನೈಸಾಗಿ ಪೇಸ್ಟ್ ಮಾಡ್ಕೊಂಬಂದಿದ್ದೇನೆ. ಇದನ್ನು ಇವಾಗ ಬನ್ನಿ ಅದಕ್ಕೆ ಆ್ಯಡ್ ಮಾಡೋಣ. ನೋಡಿ, ಇದು ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾನು ಇದಕ್ಕೆ ರುಬ್ಕೊಂಬಂದಿರುವಂಥ ಶುಂಠಿ ಬೆಳ್ಳುಳ್ಳಿನ ಅದನ್ನು ಆ್ಯಡ್ ಮಾಡ್ತೇನೆ. ಇದು ಸ್ವಲ್ಪ ಚೆನ್ನಾಗಿ ಬೇಯಲಿ. ಇದು ಕೂಡ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡೋಣ. ಜಾರನ್ನ ತೊಳೆದ್ಬಿಟ್ಟು ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೋತಾ ಇದ್ದೇನೆ.
ಇದು ನೋಡಿ ಚೆನ್ನಾಗಿ ಫ್ರೈ ಆಗಲಿ. ಇದು ಚೆನ್ನಾಗಿ ಬೆಂದರೆ ಹಸಿ ವಾಸನೆ. ಹಳದಿ ಪೌಡರ್ನ ಆ್ಯಡ್ ಮಾಡೋಣ. ಹಾಗೆ ಇಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಕಲ್ಲುಪ್ಪು. ಕಲ್ಲುಪ್ಪು ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ಕಲ್ಲುಪ್ಪನ್ನ ಹಾಕ್ತಾ ಇರೋದು. ಇದಕ್ಕೆ ಚಿಲ್ಲಿ ಪೌಡರ್ ಆ್ಯಡ್ ಮಾಡ್ತಾ ಇದ್ದೇನೆ. ನೋಡಿ, ಆಲ್ರೆಡಿ ಸ್ಪೈಸಸ್ ಜಾಸ್ತಿ ಇದೆ, ಶುಂಠಿ ಬೆಳ್ಳುಳ್ಳಿ ಜಾಸ್ತಿನೇ ಹಾಕ್ಬಿಟ್ಟಿದ್ದೇನೆ. ಹಾಗಾಗಿ ಖಾರನ ನೋಡ್ಕೊಂಬಿಟ್ಟು ಸ್ವಲ್ಪನೇ ಹಾಕ್ಕೊಂಡಿರೋದು. ಫ್ರೈ ಆಗಲಿ, ಆಮೇಲೆ ಬೇಯಿಸಿಟ್ಕೊಂಡಿರೋಂಥ ಹಸಿ ಅವರೆಕಾಯಿನ ಹಾಕೊಳ್ಳೋಣ. ಇವಾಗ ನೋಡ್ರಿ, ಇದು ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ನಾನಿವಾಗ ಬೇಯಿಸಿಟ್ಕೊಂಡಿರುವಂಥ ಅವರೆಕಾಳುಗಳನ್ನ ಹಾಕ್ತಾ ಇದ್ದೇನೆ. ಸಿಡಿತೈತೆ, ಅದಕ್ಕೆ ಮುಚ್ಚಿಬಿಡೋಣ. ಮೂರು ವಿಸಲ್ ಬರ್ಸ್ಕೊಂಡಿರುವಂಥ ಅವರೆಕಾಳುಗಳು ಚೆನ್ನಾಗಿ ಬೆಂದವೆ, ನೋಡ್ತಾ ಇದ್ರಲ್ಲ. ಬನ್ನಿ ಇದನ್ನು ಹಾಕೊಂಡ್ಬಿಡವ. ಇದಕ್ಕೆ ನೀರು ಸಮೇತ ಹಾಕ್ತಾ ಇದ್ದೇನೆ. ನೋಡಿ, ಇದು ಹೀಕಂತ ಇದೆ. ಇದು ಸ್ವಲ್ಪ ಚೆನ್ನಾಗಿ ಬೇಯಲಿ. ನೋಡಿ, ಗ್ರೇವಿ ಮಾತ್ರ ಸೂಪರಾಗಿರುತ್ತೆ, ಸೆಮಿ ಗ್ರೇವಿ. ಒಂದು ಐದರಿಂದ ಹತ್ತು ನಿಮಿಷ ಬೇಯಿಸ್ಕೊಂಬರೋಣ. ಗ್ರೇವಿ ರೆಡಿಯಾಗಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ, ನೋಡ್ಬೋದು. ಇದನ್ನು ಇವಾಗ ಒಂದು ಬೌಲ್ಗೆ ಸರ್ವ್ ಮಾಡಿಬಿಟ್ಟು ತೋರಿಸ್ತೇನೆ. ಕೊತ್ತಂಬರಿ ಸೊಪ್ಪನ್ನ ಹಾಕೊಂಬಿಡೋಣ. ಬನ್ನಿ, ಇದನ್ನು ಆಫ್ ಮಾಡಿಬಿಟ್ಟು ಒಂದು ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ. ಗ್ರೇವಿ ಮಾತ್ರ ತುಂಬಾ ಸಖತ್ತಾಗಿ ಬಂದಿದೆ ನೋಡಿ, ಇಲ್ಲಿ ತುಂಬ ಸೂಪರಾಗಿದೆ.
ರೊಟ್ಟಿ, ಚಪಾತಿ, ದೋಸೆ, ಪೂರಿ ಜೊತೆಗೂ ನಾವು ಟೇಸ್ಟ್ ಮಾಡ್ಬೋದು. ನಾನ್ ವೆಜ್ ಮಾಡ್ತೀವಲ್ಲ, ಅದೇ ಥರ ಸ್ಮೆಲ್ಲು, ಅದಕ್ಕಿಂತ ಡಬ್ಬಲ್ ರುಚಿಯಾಗಿದೆ ಇದು. ಇದನ್ನು ಈ ವಿಡಿಯೋನ ನೀವು ಒಂದ್ಸಾರಿ ನೋಡಿ, ನಿಮ್ಗೆ ಇಷ್ಟ ಆದರೆ ನೀವು ಕೂಡ ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ. ಟ್ರೈ ಮಾಡಿ ಇದು ಟೇಸ್ಟ್ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಇಷ್ಟ ಆದರೆ ಮಾತ್ರ ಕಮೆಂಟ್ಸ್ ಮಾಡಿ, ಇಲ್ಲ ಅಂದರೆ ಬೇಡ, ಏನು ಪರವಾಗಿಲ್ಲ. ಹಾಗೆ ಕೂಡ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಪೂರ್ತಿಯಾಗಿ ನೋಡಿ. Thank you so much ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೇನೆ. ನನ್ನ ವಿಡಿಯೋನ ನೋಡಿ, ಹಾಗೆ ನೀವು ಕೂಡ ರೆಸಿಪಿನ ಟ್ರೈ ಮಾಡಿ. ಬಾಯ್ ಬಾಯ್ ಎಲ್ರಿಗೂ ಕೂಡ.